ನೋಡಿರಿ ನೋಡಿರಿ ಹಸ್ತವ ನೋಡಿರಿ, ಉದ್ಯೋಗ ಹಣ ಸೌಭಾಗ್ಯಗಳನ್ನು ತಿಳಿಯಲು ನಿಮ್ಮ ಹಸ್ತ ನೀವೇ ನೋಡಿ, ಕೈಯಲ್ಲದು ನಿಮ್ಮ ಜೀವನ.
ಮಾಡುತ್ತಿರುವ ಉದ್ಯೋಗದಲ್ಲಿ ನಾವು ಹೇಗೆ ಯಶಸ್ವಿ ಆಗ್ತೀವೋ ಇಲ್ಲವೋ, ನಮ್ಮ ಕೆಲಸ ಕಾರ್ಯಗಳಲ್ಲಿ ಏನಾದರೂ ಅಡೆತಡೆಗಳು ಬರುತ್ತದೆಯೋ, ನಾನು ಆರಂಭಿಸುವ ಕೆಲಸ ಹೇಗಿರುತ್ತದೆ, ನಾನು ಹಣವಂತನಾಗ್ತೇನೆ, ನಾನು ಶ್ರೀಮಂತನಾಗ್ತೇನೆ, ನನ್ನ ಬಿಸಿನೆಸ್ ಉದ್ಧಾರ ಆಗುತ್ತದೆ, ನಾನು ಅಭಿವೃದ್ಧಿ ಆಗ್ತೇನೆ ಮುಂತಾದ ಚಿಂತೆಗಳು ಎಲ್ಲರನ್ನೂ ಕಾಡುತ್ತಿರಬಹುದು. ಆಗ ಇನ್ನು ಕೆಲವರು ಹೇಳ್ತಾರೆ, ಎಡಗೈ ನೋಡಬೇಕಾ ಬಲಗೈ ನೋಡಬೇಕಾ, ಹೆಂಗಸರು ಎಡಗೈ ನೋಡ್ತಾರೆ ಬಲಗೈ ನೋಡಬೇಕಾ ಏನು ಅಂತ. ಇದಕ್ಕೆಲ್ಲವೂ ಉತ್ತರ ಇಂದಿನ ಈ ವಿಡಿಯೋದಲ್ಲಿ ತೋರಿಸುತ್ತೇನೆ. ಅದಕ್ಕಿಂತ ಮೊದಲು ನೀವಿನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಒತ್ತಿದರೆ Maniyat Times YouTube ಚಾನಲಲ್ಲಿ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನದಲ್ಲಿ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿಯಾಗ್ತೀರಿ, ಯಶಸ್ವಿಯಾಗುತ್ತೀರಿ. ಅದೇ ರೀತಿ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ನಿಮಗೆ ನೀವು ಮನೆಯಲ್ಲೇ ಕುಳಿತು ನಿಮ್ಮ ಭವಿಷ್ಯವನ್ನು ತಿಳಿಯುವಂಥ ಕುತೂಹಲ ನಿಮಗಿದ್ದರೆ ಇದರಲ್ಲಿ ಕೊಟ್ಟಿರುವ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ನೀವು ಕಾಮೆಂಟ್ ಬಾಕ್ಸಲ್ಲಿ ಬರೆದರೆ ನಿಮಗೆ ಉತ್ತರ ಸಿಗೋದಿಲ್ಲ, ಅಥವಾ ಮೆಸೇಜ್ ಮಾಡಿದರೆ ಮೆಸೆಂಜರಲ್ಲಿ ಮೆಸೇಜ್ ಮಾಡಿದ್ರೂ ಸಿಗೋದಿಲ್ಲ. ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜೇ ಮಾಡಬೇಕು. ಆಗ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ನೋಡಲು ಸಾಧ್ಯ ಎಂಬುದನ್ನು ತಿಳಿಸುತ್ತೇವೆ. ಅದರಂತೆ ನೀವು ಮುಂದುವರೆದರೆ ನಿಮ್ಮ ಭವಿಷ್ಯವನ್ನು ನೀವು ನಿಮ್ಮ ಮನೆಯಲ್ಲೇ ಕುಳಿತು ನಿಮ್ಮ ಜೀವನ ಮುಂದೆ ಹೇಗಿರುತ್ತದೆ, ಹಿಂದೆ ಏನಾಯಿತು, ಮುಂದೆ ಹೇಗೆ ನಡೆಯುತ್ತದೆ ಎಂಬುದರ ಬಗ್ಗೆ ತಿಳುವಳಿಕೆ ಕೊಡುತ್ತೇವೆ. ಅದರಂತೆ ನಿಮ್ಮ ಜೀವನವನ್ನು ನೀವು ಅಳವಡಿಸಿಕೊಂಡು ಜೀವನದಲ್ಲಿ ಮುಂದುವರಿಯಿರಿ. ಎಲ್ಲರಿಗೂ ನಮಸ್ಕಾರ. Maniyat Times YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈಗ ನಾನು ಯಾವ ಕೈಯನ್ನು ನೋಡಬೇಕು, ಯಾವ ಹಸ್ತವನ್ನು ನೋಡಿ ಭವಿಷ್ಯ ಹೇಳಬೇಕು? ಕೆಲವರು ಕೆಲವು ವಿಧದಲ್ಲಿ ಹೇಳ್ತಾರೆ. ಆದರೆ ಸರಿಯಾದ ರೀತಿಯಲ್ಲಿ ಭವಿಷ್ಯ ಹೇಳಬೇಕಾದರೆ ನೀವು ಎರಡೂ ಹಸ್ತಗಳನ್ನು ನೋಡಬೇಕಾಗುತ್ತದೆ. ಯಾಕಂದರೆ ನಿಮ್ಮ ಬಲಗಡೆ ಹಸ್ತದಲ್ಲಿ ನಿಮ್ಮ ಜೀವನದ ಎಲ್ಲ ಬೆಳವಣಿಗೆಯನ್ನು, ಎಲ್ಲ ಸೋಲು ಗೆಲುವುಗಳನ್ನು ತಿಳಿಯಲು ಸಾಧ್ಯ. ಅದೇ ರೀತಿ ನಿಮ್ಮ ಎಡಗೈಯಲ್ಲಿ ನಿಮ್ಮ ಹಿಂದಿನ ಫಲಗಳನ್ನು, ಜೀವನದಲ್ಲಿ ತಂದೆ ತಾಯಿಯವರೊಡನೆ ಇದ್ದಂತಹ ಪರಿಸ್ಥಿತಿ, ಅವರೊಡನೆ ಬೆಳೆದಂಥ ಪರಿಸ್ಥಿತಿ, ಅವರ ಸ್ಥಿತಿಗತಿಗಳನ್ನು ತಿಳಿಯಲು ಸಾಧ್ಯ. ಮತ್ತೊಂದು, ಒಂದೇ ಕೈಯಲ್ಲಿ ನಿಮ್ಮ ಬಲಗೈಯಲ್ಲಿ ಏನಾದರೂ ಅಪಾಯದ ಸೂಚನೆ ಇರುವಂತಹ ಚಿಹ್ನೆ ಇದ್ದು ಅದು ಬಲಗೈ ಎಡಗೈ ಎರಡರಲ್ಲೂ ಒಂದೇ ಜಾಗದಲ್ಲಿದ್ದಾಗ ಮಾತ್ರ ನೀವು ಅದರ ಬಗ್ಗೆ ಭಯಪಡುವಂತಹ ಅವಶ್ಯಕತೆ ಇರುವುದು. ಒಂದೇ ಹಸ್ತದಲ್ಲಿ ಅಂತಹ ಚಿಹ್ನೆ ಇದ್ದರೆ ನೀವು ಭಯಪಡುವಂತಹ ಅವಶ್ಯಕತೆ ಇಲ್ಲ. ಅದು ಬಂದರೂ, ಅಂತಹ ಅಪಾಯಗಳಾದರೂ, ಅಂತಹ ನಷ್ಟ ಕಷ್ಟಗಳು ಬಂದರೂ ಅದು ಹಾಗೆಯೇ ಹೋಗಿ ನಿಮಗೆ ಅದರಿಂದ ರಕ್ಷಣೆ ಪಡೆಯಲು ಸಾಧ್ಯ ಎಂಬುದು. ಎರಡೂ ಹಸ್ತದಲ್ಲಿ ಅಂತಹ ಚಿಹ್ನೆಗಳಿದ್ದಾಗ ನೀವು ಧೈರ್ಯವಾಗಿ ನಿಮ್ಮ ಜೀವನವನ್ನು ಮುಂದುವರಿಸಬಹುದು. ಹೆಂಗಸರಲ್ಲಿ ಸಾಮಾನ್ಯವಾಗಿ ಎಡಗೈಯಲ್ಲಿ ತಮ್ಮ ಜೀವನದ ಸತ್ಯಾಸತ್ಯತೆ, ನಿಮ್ಮ ಜೀವನದಲ್ಲಿ ಮುಂದೇನಾಗುತ್ತೆ ಎಂಬ ವಿಚಾರಗಳು ಅಡಗಿರುತ್ತೆ ಎಂದು ಕೇಳ್ತಾರೆ. ಆದರೆ ಬಲಗೈಯಲ್ಲಿ ಅದೇ ರೀತಿಯ ಇದಿದ್ದಾಗ ಮಾತ್ರ ಅದು ಹೆಚ್ಚಿನ ಫಲವನ್ನು ಹೇಳಲು ಸಾಧ್ಯ. ಅದರಿಂದ ಇಬ್ಬರ ಕೈ, ಎರಡೂ ಕೈಗಳನ್ನು ನೋಡಬೇಕು. ಹೆಂಗಸಾಗಲಿ ಗಂಡಸಾಗಲಿ ಯಾರದೇ ಆದರೂ ಎರಡೂ ಹಸ್ತಗಳನ್ನು ಪರಿಶೀಲಿಸಿದ ಮೇಲೆ ಭವಿಷ್ಯ ಹೇಳುವುದು ಸರಿಯಾದ ಕ್ರಮ. ಹಾಗೆ ನೋಡಿ, ಕೆಲವರದು ಎಡಗೈಯಲ್ಲೇ ಕೆಲಸ ಮಾಡುವಂಥ ವ್ಯಕ್ತಿಗಳಿರ್ತಾರೆ, ಅವರ ಎಡಗೈಯನ್ನೇ ನೋಡುವುದು ಉತ್ತಮ. ಎಡಗೈಯನ್ನು ನೋಡಿ ಬಲಗೈಯಲ್ಲಿ ಏನಿದೆ ಎಂಬುದನ್ನು ಪರಿಶೀಲಿಸಿ ಅದಕ್ಕೆ ತಕ್ಕಂತೆ ಅವರಿಗೆ ಭವಿಷ್ಯವನ್ನು ಹೇಳಬೇಕಾಗುತ್ತದೆ. ಎಡಚರು ಇದ್ದ ಹಂತ ಎಡಚರ ಕೈಗಳನ್ನು ಎಡಗೈಯನ್ನೇ ನೋಡುವುದು ಒಳ್ಳೆಯದು. ಹಾಗೆಯೇ ಬಲಗೈಯನ್ನು ನೋಡಬೇಕು. ಎಡಗೈಯಲ್ಲಿಯೂ ಬಲಗೈಯನ್ನು ಪರೀಕ್ಷಿಸಿ ಅವರಿಗೆ ಸರಿಯಾದ ಭವಿಷ್ಯವನ್ನು ಹೇಳಲು ಸಾಧ್ಯ. ಇವತ್ತು ನಾನು ಮುಖ್ಯವಾಗಿ ಹೇಳುತ್ತಿರುವ ವಿಷಯ, ನೀವು ಆರಂಭಿಸಿರುವ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಏನಾದರೂ ತೊಡಕುಗಳಿವೆಯೇ, ಅಡೆತಡೆಗಳು ಬರುತ್ತದೆಯೇ, ನಾನು ಲಾಭದಿಂದ ಲಾಭವನ್ನು ಪಡೆದು ಹೆಚ್ಚು ಅಭಿವೃದ್ಧಿಯನ್ನು ಹೊಂದಲು ಸಾಧ್ಯವೇ ಎಂಬುದರ ಬಗ್ಗೆ ಹೇಳುತ್ತೇನೆ ನೋಡಿ. ಅದಕ್ಕಾಗಿ ನಾನು ಇವತ್ತು ನಿಮ್ಮ ಭಾಗ್ಯರೇಖೆಯನ್ನು, ಪ್ರತಿಯೊಬ್ಬರ ಭಾಗ್ಯರೇಖೆಯನ್ನು ಪರಿಶೀಲಿಸುವುದು ಹೇಗೆಂದು ಹೇಳ್ಕೊಡ್ತೇನೆ ನೋಡಿ. ನೋಡಿ, ಇದು ನಿಮಗೆ ಗೊತ್ತಿದೆ, ಇದೇ ಇಲ್ಲಿಂದ ಹೊರಟು ಭಾಗ್ಯರೇಖೆ ಈ ಜ್ಞಾನರೇಖೆಯಲ್ಲಿ ಬಂದು ನಿಂತೋಗಿದೆ. ನೋಡಿ, ಇಲ್ಲಿಂದ ಬಂದು ಈ ಜ್ಞಾನರೇಖೆಗೆ ಭಾಗ್ಯರೇಖೆ ನಿಂತೋಗಿದೆ. ಆಮೇಲೆ ಅದು ಮುಂದುವರೆದು ಬೇರೆ ಕಡೆಯಿಂದ, ಅದರಿಂದ ಬಂದಿಲ್ಲ, ಬೇರೆ ಜ್ಞಾನರೇಖೆಯಿಂದ ಸ್ವಲ್ಪ ಈ ಕಡೆಗೆ ಬಂದು ಹೀಗೆ ಬಂದು ಅದು ಶನಿ ಪರ್ವವನ್ನು ತಲುಪಿದೆ. ಹೀಗಿದ್ದಾಗ ಅವರ ಜೀವನದಲ್ಲಿ ಅವರು ಇಲ್ಲಿಯವರೆಗೂ ಮಾಡುತ್ತಿದ್ದ ಕೆಲಸ ಕಾರ್ಯಗಳಲ್ಲಿ ಇಲ್ಲಿವರೆಗೂ ಮಾಡ್ತಿದ್ದ ಕೆಲಸ ಕಾರ್ಯಗಳನ್ನು, ಆ ಉದ್ಯೋಗವನ್ನು ಅಥವಾ ವ್ಯಾಪಾರವನ್ನು ಅವರು ಇಲ್ಲಿಗೆ ಬಂದಾಗ ಬದಲಾಯಿಸಿಕೊಳ್ಳುತ್ತಾರೆ. ಬದಲಾಯಿಸಿಕೊಂಡು ಬೇರೆ ರೀತಿಯ ಉದ್ಯೋಗವನ್ನು ಆರಂಭಿಸುತ್ತಾರೆ ಎಂಬುದು ಇದರ ಸೂಚನೆ. ಇಲ್ಲಿವರೆಗೂ ಅವರು ಸರಿಯಾಗಿಯೇ ಮಾಡಿಸಿಕೊಂಡು ಬಂದಂತಹ ಉದ್ಯೋಗವಾಗಲಿ ವ್ಯಾಪಾರ ವ್ಯವಹಾರವಾಗಲಿ, ಅಂದರೆ ಇದು 35ನೇ ವಯಸ್ಸು. 35ನೇ ವಯಸ್ಸಿನ ಬಳಿಕ ಅವರ ಜೀವನದಲ್ಲಿ ಒಂದು ಬದಲಾವಣೆ ಆಗುತ್ತೆ. ಅವರ ಕೆಲಸವನ್ನು ಬೇರೆ ರೀತಿಯಲ್ಲಿ ಮಾಡಿಕೊಂಡು ಮತ್ತಷ್ಟು ಅಭಿವೃದ್ಧಿಯಾಗಿ ಆ ಜೀವನದಲ್ಲಿ ಯಶಸ್ವಿಯಾಗುತ್ತಾರೆ. ಅವರು ಜೀವನದಲ್ಲಿ ಶ್ರೀಮಂತಿಕೆಯನ್ನು ಅನುಭವಿಸುತ್ತಾರೆ ಎಂಬುದು ಇದರ ಸೂಚನೆ. ಅಂದರೆ ಈ ರೇಖೆಗಳು ಯಾವುದರಲ್ಲೂ ಒಂದು ಅಡೆತಡೆಗಳಿಲ್ಲ. ಎರಡೂ ರೇಖೆಗಳು ಇಲ್ಲಿವರೆಗೂ ಕರೆಕ್ಟಾಗಿ ಬಂದಿದೆ. ಈ ರೇಖೆ ಈ ಜ್ಞಾನರೇಖೆ ಬಂದಿತ್ತಿದೆ. ಆಮೇಲೆ ಜ್ಞಾನರೇಖೆಯಿಂದ ಮುಂದುವರೆದು ಈ ಶನಿ ಪರ್ವಕ್ಕೆ ಬಂದಿದೆ. ಅಂದರೆ ಆ ರೇಖೆ ಯಾವುದೇ ಅಡ್ಡ ರೇಖೆಗಳಿಲ್ಲ, ಅದರ ಮೇಲೆ ಯಾವುದೇ ದೋಷ ಫಲದ ಚಿಹ್ನೆಗಳಿಲ್ಲ. ಹಾಗಿರುವುದರಿಂದ ಅವರ ಜೀವನದಲ್ಲಿ ಅಭಿವೃದ್ಧಿ ಆಗ್ತಾರೆ. ಜೀವನದಲ್ಲಿ ಅಭಿವೃದ್ಧಿ ಆಗುವಂತಹ ಸೂಚನೆಗಳಿವು ಎಂಬುದು ಈ ರೀತಿಯ ಒಂದು ರೇಖೆಗಳಿದ್ದಾಗ. ಅಂದರೆ ಇವರು ಇಲ್ಲಿಗೆ ತನಕ 35ನೇ ವಯಸ್ಸು, 35ನೇ ವಯಸ್ಸಿನವರೆಗೆ ಅವರಿಗೆ ಜೀವನದಲ್ಲಿ ಯಶಸ್ಸು ಎಲ್ಲವೂ ಇದೆ. ಆಮೇಲೆ ಅವರ ಜೀವನ ಬದಲಾಗುತ್ತದೆ, ಜೀವನ ರೀತಿಯೇ ಬದಲಾಗುತ್ತದೆ. ಇಲ್ಲಿಂದ ಹೊರಟಾಗ ಅವರು ಎಲ್ಲ ವಿಧದಲ್ಲೂ ಅವರಿಗೆ ಲಾಭ ಬರುವಂತಹ ಮತ್ತೊಂದು ರೀತಿಯ ಉದ್ಯೋಗವನ್ನು ಮಾಡಿ ಅವರ ಜೀವನದಲ್ಲಿ ಅಭಿವೃದ್ಧಿಯನ್ನು ಹೊಂದಿ ಮತ್ತಷ್ಟು ಅಭಿವೃದ್ಧಿ ಹೊಂದಿ ಜೀವನದ ಎಲ್ಲ ಸುಖಗಳನ್ನು ಅನುಭವಿಸುತ್ತಾರೆ ಎಂದು ಅರ್ಥ. ಈಗ ನೋಡಿ, ಹಾಗೆ ಬಂದಂತಹ ರೇಖೆಗೆ ನೋಡಿ, ಇಲ್ಲಿ ಈ ರೇಖೆ ನೋಡಿ, ಇಲ್ಲಿ ಬಂದು ಇದನ್ನು ನಾವು ದ್ವೀಪ ಅಂತೀವಿ. ದೀಪ ನೋಡಿ, ಇನ್ನು ಕೆಲವರು ಅದಕ್ಕಿಂತನೂ ಇನ್ನೂ ಚೆನ್ನಾಗಿ ಹೇಳ್ಬೇಕಾದ್ರೆ ಈ ದೀಪ ಹಿಂಗಿರುತ್ತೆ ನೋಡಿ. ಈ ದೀಪ ದೀಪ ಚಿಹ್ನೆಯಿಂದ ಇದು ಶುರುವಾಗುತ್ತೆ. ದೀಪ ಚಿಹ್ನೆಯಿಂದ, ದೀಪ ಚಿಹ್ನೆ ನಿಮಗೆ ಗೊತ್ತು, ಎರಡು ರೇಖೆಗಳು ಎರಡಾಗಿ ಮಧ್ಯ ಒಂದು ಇರುವ ಮುಖ್ಯವಾದ ರೇಖೆ ಅಥವಾ ಯಾವುದೇ ಒಂದು ರೇಖೆ ಬಂದಂತಹ ಈ ರೀತಿ ಆದರೆ ನೋಡಿ, ಇದನ್ನು ದೀಪ ಅಂದರೆ ಬಿಡುವು, ಅಂದರೆ ಒಂದು ದೀಪದ ಅಂದರೆ ದೀಪ ನಿಮ್ಗೆ ಗೊತ್ತು. ಹೀಗೆ ಒಂದು ದೀಪ ನೋಡಿ, ಈಗ ಈ ಭಾಗ್ಯರೇಖೆ, ಈ ಆಯುಷ್ಯ ರೇಖೆಯಲ್ಲೂ ಹಾಗೆ ಬರ್ಬೋದು, ಅಥವಾ ಭಾಗ್ಯರೇಖೆಯಲ್ಲೂ ಬರ್ಬೋದು, ಜ್ಞಾನರೇಖೆಯಲ್ಲೂ ಬರ್ಬೋದು. ಈ ರೇಖೆಯಲ್ಲಿ ಎಲ್ಲಿ ಬೇಕಾದ್ರೂ ಬರ್ಬೋದು. ಇದರ ಮೇಲೆ ನಮ್ಮ ಪರ್ವಗಳ ಮೇಲೂ ಇಂಥ ದ್ವೀಪಗಳು ಯಾವುದಾದ್ರಿಂದ ಬಂದಿರಬಹುದು. ಕೆಲವರಿಗೆ ಮೀನಿನ ಚಿಹ್ನೆ ಮತ್ತು ಈ ದೀಪ ಚಿಹ್ನೆ ಕನ್ಫ್ಯೂಸ್ ಆಗುವುದುಂಟು. ಅದು ನನ್ನ ಕೈಯಲ್ಲಿ ಮೀನಿನ ಚಿಹ್ನೆ ಇದೆ ಅಂತ ಹೇಳುವುದು ನಾವು ಕೇಳಿದ್ದೇವೆ. ಆದರೆ ಮೀನಿನ ಚಿಹ್ನೆ ಹೀಗಿರುತ್ತೆ, ಹೀಗಿರುತ್ತೆ. ಹಾಗಿದ್ದಾಗ ಅದು ಮೀನಿನ ಚಿಹ್ನೆ, ಹೀಗಿದ್ದಾಗ ಇದು ದೀಪ ಚಿಹ್ನೆ. ಅದೇ ರೀತಿ ಡೈಮಂಡ್ ಚಿಹ್ನೆಯೂ ಹೆಚ್ಚು ಕಡಿಮೆ ಇದೇ ಬರುತ್ತೆ. ಅದರಲ್ಲಿ ಕನ್ಫ್ಯೂಸ್ ಆಗದಿದ್ದಂಗೆ ನೀವು ನೋಡಿ ತಿಳ್ಕೊಳ್ಬೇಕಾಗಿರೋದು ಅವಶ್ಯಕ. ಈಗ ನಾನು ನೋಡಿದೆ, ಈಗ ನೋಡಿ, ಇದು 55, 54, 55ನೇ ವಯಸ್ಸು. ಇಲ್ಲಿ ಬಂದಾಗ ಇಲ್ಲಿ 35 ವಯಸ್ಸು. ಹೀಗಿದ್ದಾಗ ಭಾಗ್ಯರೇಖೆ ಈ ರೀತಿ ಇದ್ದಾಗ ಈ ವ್ಯಕ್ತಿಯ ಜೀವನದಲ್ಲಿ ಬಹಳ ಕಷ್ಟ ನಷ್ಟಗಳು ಅನುಭವಿಸುತ್ತದೆ. 35ನೇ ವಯಸ್ಸು ದಾಟಿದ ಮೇಲೆ ಆ ವ್ಯಕ್ತಿಯ ಬಳಿ ತುಂಬ ಕಷ್ಟ ನಷ್ಟಗಳು ಅನುಭವಿಸುವಂತಹ ಸಾಧ್ಯತೆ ಇದೆ ಎಂಬುದನ್ನು ಇದು ತಿಳಿಸಿಕೊಡುತ್ತದೆ. ಹೀಗಿರುವುದರಿಂದ ಅವರಿಗೆ ಈಗ ಯಾವುದೇ ಒಂದು ಯುವಕನ ಅಥವಾ ಯುವತಿಯ ಅಥವಾ ಒಂದು ಬಾಲಕನ ಅಥವಾ ಬಾಲಕಿಯ ಹಸ್ತವನ್ನು ನೋಡಿದಾಗ ಇಂತಹ ಚಿಹ್ನೆ ಇದೆ ಅಂದರೆ ಅವರ ಜೀವನದಲ್ಲಿ ಮುಂದೆ ಇಂತಹ ಸಮಸ್ಯೆ ಬರುತ್ತೆ, ಸಾಲ ಮಾಡಬೇಕಾಗುತ್ತದೆ, ಸಾಲ ತೀರಿಸಲು ಸಾಧ್ಯವಾಗದೆ ಹೋಗಬಹುದು, ಅಥವಾ ಉದ್ಯೋಗವನ್ನೇ ಕಳೆದುಕೊಳ್ಳುತ್ತಾರೆ, ಮಾಡ್ತಿರೋ ಉದ್ಯೋಗವೇ ಕಳೆದುಕೊಂಡು ಉದ್ಯೋಗವಿಲ್ಲದೆ ವರಮಾನವಿಲ್ಲದೆ ಕಷ್ಟಪಡಬೇಕಾಗುತ್ತದೆ, ಅಥವಾ ಏನಾದರೂ ರೋಗ ರುಜಿನಗಳು ಬಂದು ಅವರ ಕೆಲಸ ಕಾರ್ಯಗಳು ನಿಂತು ಹೋಗಬಹುದು. ಇಂತಹ ಸಮಸ್ಯೆಗಳು ಬರುವುದರಿಂದ ಅವರು ಮೊದಲೇ ಇದರ ಬಗ್ಗೆ ಎಚ್ಚರಿಕೆಯಿಂದ ತಮಗೆ ಇಂಥ ಮುಂದೆ ಇಂಥ ಕಷ್ಟ ನಷ್ಟವು ಬರುತ್ತದೆ ಎಂಬ ಒಂದು ಭರವಸೆಯಿಂದ ಅಥವಾ ಒಂದು ತಿಳುವಳಿಕೆಯಿಂದ ನೀವು ನಿಮ್ಮ ಜೀವನಕ್ಕೆ ಬೇಕಾದ ವ್ಯವಸ್ಥೆಗಳನ್ನು ಮೊದಲೇ ಮಾಡಿಕೊಂಡು ಅದರಂತೆ ಜೀವನವನ್ನು ನಡೆಸುತ್ತಾ ಬಂದರೆ ಮುಂದಕ್ಕೆ ಅಭಿವೃದ್ಧಿಯತ್ತ ನಾನು ಹೋಗಬೇಕು, ನನ್ನ ಕಷ್ಟ ಕಷ್ಟಗಳಲ್ಲಿ ನಾನು ಸೋಲದೆ ಮುಂದುವರಿಬೇಕು ಎಂಬುದಕ್ಕೆ ಮುಂಜಾಗ್ರತೆ ಕ್ರಮವಾಗಿ ಕೆಲವು ಮುಂಜಾಗ್ರತೆ ಕ್ರಮ ಹಣವನ್ನು ಉಳಿಸುತ್ತಾ ಜೀವನದಲ್ಲಿ ಏನು ಬೇಕು ಅದಕ್ಕೆ ಬೇಕಾದಂತಹ ಒಂದು ಏರ್ಪಾಟನ್ನು ಮಾಡಿಕೊಂಡು ಆ ಜೀವನವನ್ನು ಅದಕ್ಕೆ ಹೊಂದಿಕೊಂಡು ಬಂದರೆ ಈ ಕಷ್ಟ ನಷ್ಟಗಳು ಎದುರಾದರೂ ಸಹ ಜೀವನವು ಸುಖವಾಗಿ ಮುಂದಕ್ಕೆ ಸಾಗುವಂತಹ ಏರ್ಪಾಟನ್ನು ಮಾಡಿಕೊಳ್ಳಬಹುದು. ಅದಕ್ಕೆ ಮೊದಲೇ ಇಂಥ ವಿಚಾರಗಳನ್ನು ತಿಳಿದುಕೊಂಡಿರಬೇಕು. ಮೊದಲೇ ಇಂಥ ವಿಚಾರಗಳನ್ನು ತಿಳಿದುಕೊಂಡು ನೀವು ಕಡಿಮೆ ವಯಸ್ಸಿನಲ್ಲಿ ಇದಕ್ಕೆ ಬೇಕಾದಂತಹ ಸಲಹೆ ಸೂಚನೆಗಳನ್ನು ಪಡೆದು ಯಾವ ರೀತಿ ನಮ್ಮ ಜೀವನಕ್ಕೆ ಬೇಕಾದ ಮುಂಜಾಗ್ರತೆ ಕ್ರಮ ಎಚ್ಚರಿಕೆ ವಹಿಸಬೇಕೆಂಬುದನ್ನು ತಿಳಿದುಕೊಂಡು ಅದಕ್ಕೆ ಬೇಕಾದ ಹಣವನ್ನು ಉಳಿಸಿಕೊಂಡು ನಾವು ಹೆಚ್ಚು ಖರ್ಚು ಮಾಡದೆ ನನಗೆ ಮುಂದೆ ಕಷ್ಟ ಬರುತ್ತದೆ, ಸಾಲ ಮಾಡಬೇಕಾಗುತ್ತೆ, ಉದ್ಯೋಗ ಕಳೆದುಕೊಳ್ಳಬೇಕಾಗುತ್ತೆ, ಅದಕ್ಕಾಗಿ ನೀವು ಹಣವನ್ನು ಉಳಿಸಿ ಈ ಕಷ್ಟದಲ್ಲಿ ಬರುವಂಥ ಕಷ್ಟಕ್ಕೆ ಬರುವಂತೆ ಹಣವನ್ನು ಜೋಡಿಸಿಕೊಂಡು ಆ ಸುಮಾರು 35ನೇ ವಯಸ್ಸಿನಿಂದ 54 ಸುಮಾರು ವರ್ಷಗಳ ಕಾಲ ಜೀವನಕ್ಕೆ ಬೇಕಾದಂತಹ ವ್ಯವಸ್ಥೆಯನ್ನು ಮಾಡಿಕೊಂಡು, ಅಂದರೆ ಹೆಚ್ಚು ಕಡಿಮೆ 20 ವರ್ಷಗಳ ಕಾಲ 20 ವರ್ಷಗಳ ಕಾಲಕ್ಕೆ ಬೇಕಾಗುವಂಥ ಏರ್ಪಾಡನ್ನು ಮಾಡಿಕೊಂಡು ನೀವು ಮುಂದಕ್ಕೆ ಜೀವನವನ್ನು ನಡೆಸಬೇಕಾದ ಏರ್ಪಾಟುಗಳನ್ನು, ಭದ್ರತೆಯನ್ನು ತಂದುಕೊಂಡಿರಬೇಕು. ಹಣವನ್ನು ಉಳಿಸಿ ಭದ್ರತೆಯನ್ನು ತಂದುಕೊಂಡು ಜೀವನ ಮಾಡಿದರೆ ಮುಂದೆ ನಿಮಗೆ ಉತ್ತಮ ಕಾಲ ಬರುತ್ತದೆ. ಅಂದರೆ 54 ಅಥವಾ 55ನೇ ವಯಸ್ಸಿನಿಂದ ನಿಮ್ಮ ಜೀವನ ಸುಧಾರಿಸುತ್ತದೆ, ಹಣವಂತರಾಗ್ತೀರಿ. ಯಾಕೆ ಇದು ಒತ್ತಿ ಒತ್ತಿ ಹೇಳ್ತಾ ಇದ್ದೇನೆ ಅಂದರೆ, ಇಂತಹ ಚಿಹ್ನೆಗಳಿದ್ದಾಗ ಅವರು ತುಂಬ ಎಚ್ಚರಿಕೆಯಿಂದ ಇರಬೇಕಾದಂತಹ ವಿಷಯವನ್ನು ಒತ್ತಿ ಒತ್ತಿ ಹೇಳುತ್ತಿದ್ದೇನೆ. ಹೀಗೆ ಈ ನಮ್ಮ ಭಾಗ್ಯರೇಖೆಯ ಕೆಲವು 35ನೇ ವಯಸ್ಸಲ್ಲಿ ಹೇಗೆ ನಮ್ಮ ಜೀವನದಲ್ಲಿ ಬದಲಾವಣೆಯಾಗುತ್ತದೆ ಎಂಬುದನ್ನು ನಾವು ಇಲ್ಲಿ ತಿಳ್ಕೊಂಡೆವು. ಹಾಗೆಯೇ ನೋಡಿ, ಹೀಗೆ ನೋಡಿ, ಇದು ಹೀಗೆ, ಈಗ ನಾನು ಮೊದಲೇ ಹೇಳಿದಾಗೆ ಹೀಗೆ ಇದಿರುತ್ತೆ. ನಮ್ಮ ಕೆಲವರಿಗೆ ಕೆಲವು ಬಾಲ್ಯದಲ್ಲಿ ಅನುಭವಿಸಿದಂಥ ಕಷ್ಟ ನಷ್ಟಗಳು ಅಥವಾ ಅವರ ನೋವು ನರಳಾಟದ ಬಗ್ಗೆ ನಾವು ಹಲವು ವಿಚಾರಗಳನ್ನು ತಿಳ್ಕೊಂಡಿರ್ತೇವೆ. ಈಗ ನೋಡಿ, ಇದು ಭಾಗ್ಯರೇಖೆ ಹೀಗೆ ಬಂದಿರುತ್ತೆ. ಅದು ಬಂದು ಇಲ್ಲಿ ನಿಂತೋಗಿದೆ. ಇಲ್ಲಿಂದ ಮತ್ತೆ ಇದು ಬೇರೆ ಹೀಗೆ. ಓ, ನಾನಾಗಲೇ ಹೇಳ್ದಂಗೆ ಇದು ಭಾಳ ಅದೃಷ್ಟದ್ದು, ನಿಮಗೆ ಒಳ್ಳೆಯ ಕೆಲಸ ಆಗುತ್ತೆ ಅಂತೆಲ್ಲ ತಿಳ್ಕೊಡ್ತೀರಿ. ಆದರೆ ಇಲ್ಲಿ ಒಂದು ನಕ್ಷತ್ರ ಚಿಹ್ನೆ, ಈ ನಕ್ಷತ್ರ ಚಿಹ್ನೆಯಿಂದ ಈ ಭಾಗ್ಯರೇಖೆ, ಎಲ್ಲಿ ನಕ್ಷತ್ರ ಚಿಹ್ನೆ? ಈ ಚಂದ್ರಪರ್ವದಲ್ಲಿ ಒಂದು ನಕ್ಷತ್ರ ಚಿಹ್ನೆಯಿಂದ ಈ ಭಾಗ್ಯರೇಖೆ ಈಗ ಹೊರಟು ಒಂದು ಇಲ್ಲಿ ಬಂದು ಕಟ್ಟಾಗಿ ಇಲ್ಲಿ ಮತ್ತೆ ಬೇರೆ ಭಾಗ್ಯರೇಖೆ ಬಂದಿದೆ. ನೀವು ಹೇಳಿದೆ ಅದೇ ರೀತಿಯ ಒಳ್ಳೆಯದು ಅಂತ, ಅದೇ ರೀತಿ ಇಲ್ಲಿಯೂ ಸಹ ಒಂದು ನಕ್ಷತ್ರ ಚಿಹ್ನೆ, ಎಲ್ಲಿದು? ಶುಕ್ರಪರ್ವದಲ್ಲಿ ಒಂದು ನಕ್ಷತ್ರ ಚಿಹ್ನೆ ಇರುತ್ತದೆ. ಹೀಗೆ ಚಿಹ್ನೆಗಳಿದ್ದು ಇದು ಬಂದಿದ್ದರೆ ಇವರು ಬಾಲ್ಯದಲ್ಲಿ ತುಂಬ ಕಷ್ಟಗಳನ್ನು ಅನುಭವಿಸಿರುತ್ತಾರೆ, ಇವರು ತಂದೆ ಅಥವಾ ತಾಯಿ ಯಾರನ್ನಾದರೂ ಒಬ್ಬರನ್ನು ಕಳೆದುಕೊಂಡು ಆ ನೋವನ್ನು ನುಂಗಿ ಕಷ್ಟಪಟ್ಟು ಜೀವನದ ಬಾಲ್ಯವನ್ನು ಕಳೆದಿರುತ್ತಾರೆ ಎಂಬುದರ ಸೂಚನೆ. ಆದುದರಿಂದ ಇಂತಹ ವ್ಯಕ್ತಿಗಳು ತಮ್ಮ ಜೀವನಕ್ಕೆ ಬೇಕಾದಂತಹ ಉತ್ತಮವಾದಂತಹ ಜನರ ಸಲಹೆ ಸೂಚನೆ ಪಡೆದು ಅವರು ಉತ್ತಮವಾದ ರೀತಿಯಲ್ಲಿ ಜೀವನ ನಡೆಸುವಂತಹ ಒಂದು ವ್ಯವಸ್ಥೆಯನ್ನು ಹುಡುಕಿಕೊಳ್ಳುವುದು ಅವಶ್ಯಕವಾಗಿರುತ್ತೆ. ಯಾಕಂದರೆ ಇವರು ಕಷ್ಟಪಟ್ಟು ಮುಂದುವರಿತಾರೆ, ಅವರಿಗೆ ಸಹಾಯ ಮಾಡುವ ಜನಗಳು ಕಡಿಮೆ ಇರ್ತಾರೆ. ಅಂಥ ವ್ಯಕ್ತಿಗಳಿಗೆ ಸಲಹೆ ಸೂಚನೆ ಕೊಡುವಂತಹ ಉತ್ತಮ ಮಾರ್ಗದರ್ಶಕರು ಸಿಕ್ಕಿದರೆ ಅವರು ತಮ್ಮ ಜೀವನದಲ್ಲಿ ಯಶಸ್ವಿಯಾಗುತ್ತಾರೆ. ಅಂದರೆ ಇವರು ಬಾಲ್ಯದಲ್ಲಿ ತುಂಬ ಕಷ್ಟ ನಷ್ಟಗಳನ್ನು, ಬಡತನನೋ ಕಷ್ಟನೋ, ಜೀವನಕ್ಕೆ ದಾರಿ ಇಲ್ಲದೆ ಕಷ್ಟವನ್ನು ಅನುಭವಿಸುತ್ತಿರ್ತಾರೆ.
ಇದು ಈ ಭಾಗ್ಯರೇಖೆ ಕುರಿತು ನಾನು ಇವತ್ತಿನ ಒಂದು ತಿಳುವಳಿಕೆ. ಯಾಕಂದರೆ ಜೀವನದಲ್ಲಿ ನಾವು ಪಡುವ ಕಷ್ಟ ನಷ್ಟಗಳನ್ನು ಹೇಗೆ ನಾವು ಅದನ್ನು ಅನುಭವಿಸುತ್ತೆ, ಅದಕ್ಕಿರುವ ಸೂಚನೆಗಳೇನು, ಅದನ್ನು ಯಾವ ರೀತಿಯಲ್ಲಿ ನಾವು ಬದಲಾಯಿಸಿಕೊಳ್ಳಬಹುದು ಹಾಗೂ ಯಾವ ಹಸ್ತವನ್ನು ನೋಡಿ ಭವಿಷ್ಯ ಹೇಳಬೇಕು ಎಂಬುದರ ಬಗ್ಗೆ ನಿಮಗೆ ವಿವರಣೆ ಕೊಟ್ಟಿದ್ದೇನೆ. ಇದು ಇಷ್ಟಕ್ಕೆ ನಿಲ್ಲೋದಿಲ್ಲ, ಇದು ಸಾಕಷ್ಟು ವಿಚಾರಗಳಿದೆ. ಭಾಗ್ಯರೇಖೆ ಬಗ್ಗೆ ಮತ್ತಷ್ಟು ವಿಚಾರಗಳಿವೆ, ನಿಮ್ಮ ಹಸ್ತಗಳಲ್ಲಿ ಬರುವಂಥ ಚಿಹ್ನೆಗಳ ಬಗ್ಗೆ ಮತ್ತಷ್ಟು ವಿಚಾರಗಳಿವೆ. ಅಂಥ ವಿಚಾರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಹೇಳುತ್ತಾ ಹೋಗುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಹಾಗೆಯೇ ನೀವಿನ್ನೂ Maniyat Times YouTube channel subscribe ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಪಕ್ಕದಲ್ಲಿ ಬರುವ ಗಂಟೆ ಚಿಹ್ನೆಯನ್ನು ನೀವು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube ಚಾನಲಲ್ಲಿ ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುತ್ತೆ. ನೀವು ಇಂತಹ ಹಲವಾರು ವಿಡಿಯೋಗಳನ್ನು ನೋಡಲು ಸಾಧ್ಯವಾಗುತ್ತೆ. ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡು ಜೀವನದಲ್ಲಿ ಮುಂದುವರಿಯಲು ಸಾಧ್ಯ. ಹಾಗೆಯೇ ನಿಮಗೆ ಭವಿಷ್ಯ ಕೇಳುವಂತಹ, ಮನೆಯಲ್ಲೇ ಕುಳಿತು ನಿಮ್ಮ ಭವಿಷ್ಯವನ್ನು ಹಸ್ತರೇಖಾ ಸಾಮುದ್ರಿಕ ಶಾಸ್ತ್ರದಲ್ಲಿ ಭವಿಷ್ಯ ತಿಳಿಯುವಂತಹ, ನಿಮ್ಮ ಭವಿಷ್ಯ ಕೇಳುವಂತಹ, ನಿಮ್ಮ ಭವಿಷ್ಯವನ್ನು ತಿಳಿದುಕೊಳ್ಳುವಂತಹ ಆಸಕ್ತಿ ಇದ್ದರೆ ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯ ನಿಮಗೆ ನಿಮ್ಮ ಮನೆಯಲ್ಲೇ ಕುಳಿತು ನೋಡಲು ಸಾಧ್ಯ ಎಂಬುದನ್ನು ತಿಳಿಸುತ್ತೇವೆ. ಅದರಂತೆ ಮುಂದುವರೆದರೆ ನಿಮಗೆ ನಿಮ್ಮ ಭವಿಷ್ಯ ನಿಮ್ಮ ಮೊಬೈಲ್ನಲ್ಲಿ ನೀವು ನೋಡಲು ಸಾಧ್ಯವಾಗುತ್ತದೆ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.